Hi guys, welcome back to Prasanna Dhanush YouTube channel. Guys, ನಮ್ಮ ವಿರಾಟ್ ಕೊಹ್ಲಿ ಅವರಿಗೆ ನಮ್ಮ ಒಂದು ಆರ್ ಸಿ ಬಿಯಲ್ಲಿ ಯಾವ ವರ್ಷದ ಜೆರ್ಸಿ ತುಂಬ ಇಷ್ಟ ಗೊತ್ತಾ? ಸೊ ಫಸ್ಟ್ ಆಫ್ ಆಲ್ ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಯಾರಿಗೆಲ್ಲ ಗೊತ್ತಿಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ, ಈಗ ಯಾವ ವರ್ಷದ ವಿರಾಟ್ ಕೊಹ್ಲಿ ಅವ್ರಿಗೆ ಇಷ್ಟ ಅಂತ ಹೇಳ್ತೀವಿ.
ಸೊ ಗೈಸ್, ವಿರಾಟ್ ಕೊಹ್ಲಿ ಅವರಿಗೆ ಟೂ ತೌಸಂಡ್ ತರ್ಟೀನಲ್ಲಿ ಜರ್ಸಿ ಏನು ಬಂದಿತ್ತು, ಸೊ ಅದು ತುಂಬ ಇಷ್ಟ ಅಂತ.
ಎಸ್,
ಎಸ್ಪೆಷಲಿ ಆ ಗೋಲ್ಡು ಮತ್ತು ರೆಡ್ಡು ಮತ್ತು ಪರ್ಪಲ್ ಎಲ್ಲ ಮಿಕ್ಸ್ ಆಗಿತ್ತು ಗೊತ್ತಾ. ಸೊ
ಆ್ಯಂಡ್ ಈವನ್ ಅದಕ್ಕೆ ಜಿಪ್ ಕೂಡ ಇತ್ತಂತೆ, ಎಷ್ಟಕ್ಕೆ ಬೇಕೋ ಅಷ್ಟು ಹೇಳ್ಕೊಂಡು ಸೊ ಆರಾಮಾಗಿ ಗೇಮ್ ಆಡ್ಬೋದಿತ್ತು ಅಂತ ಅವ್ರು ಹೇಳಿದ್ದಾರೆ.
ಎಸ್, ಸೊ ಒಟ್ನಲ್ಲಿ ಅವ್ರಿಗೆ ಈ particularly two thousand thirteen jersey ತುಂಬ ಇಷ್ಟ ಆಯಿತು because of zip ಒಂದು, ಆಮೇಲೆ ಪ್ಲಸ್ ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತು.
ಹೌದು,
ಸೊ ಗೈಸ್, ನಿಮಗೆ ಯಾವ ಇಯರ್ ಆರ್ ಸಿ ಬಿ ಅವ್ರದ್ದು ಜರ್ಸಿ ತುಂಬ ಇಷ್ಟ ಆಗಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನಮಗೆ ಆ್ಯಕ್ಚುಲಿ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಏನು ಆ ಒಂದು ಜರ್ಸಿ ಬಂತು ಗೊತ್ತಾ, ಅದು ಮಾತ್ರ ಅಲ್ಟಿಮೇಟು.
ಎಸ್,
ಸೊ ಅದನಂತರ ನಾನು ಇವಾಗಲೂ ಅದು ಓ ಜಿ ಟೀಮ್ ಅಂತಲೇ ಕರಿತೀನಿ. ಆ ಥರ ಬ್ಯಾಚ್ ಇದ್ದಿದ್ದು. ಬೌಲಿಂಗ್ ಸ್ವಲ್ಪ ವೀಕ್ ಇತ್ತೇನೋ, ಬಟ್ ಬ್ಯಾಟಿಂಗ್ ಮಾತ್ರ ಸಾಲಿಡ್ ಗುರು ಮಾತ್ರ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಮಾತ್ರ.
ಹ್ಞೂ ಎಸ್ ಎಸ್ ಇನ್ನು ನೆಕ್ಸ್ಟ್ ನೀವು ಒಂದು ಪಿಕ್ ನೋಡ್ತಾ ಇರ್ಬೋದು, ನಮ್ಮ ವಿರಾಟ್ ಕೊಹ್ಲಿ ಅವ್ರ ಜೊತೆಗೆ ಪವರ್ ಸ್ಟಾರ್ ಅವರು. ಸೊ ಜೊತೆಗಿರೋ ಒಂದು ಎಡಿಟಿಂಗ್ ಫೋಟೋ ನಿಮ್ಗೆ ಬಿಡ್ತಾ ಇದೀನಿ ನೋಡಿ. ಆ್ಯಕ್ಚುಲಿ ಗೈಸ್ ನೋಡಿ ಎಷ್ಟು ಚೆನ್ನಾಗಿದೆ ಈ ಫೋಟೋ, ನೋಡಲಿಕ್ಕೆ ಒಂಥರ ಖುಷಿ ಆಗುತ್ತೆ. ಪವರ್ ಸ್ಟಾರ್ ಇಲ್ಲಿ ಇವಾಗಲೂ ಇದ್ದಿದ್ರೆ ಲೈಕ್ ಈ ಆರ್ ಸಿ ಬಿ ತಂಡಕ್ಕೆ ಎಷ್ಟು cheer up ಎಷ್ಟು cheer up ಮಾಡ್ತಾ ಇದ್ರು ಅಂತ ಒಂದು ನೆನ್ಸ್ಕೊಳ್ಳೋಕೆ ಒಂಥರ ಖುಷಿ ಆಗುತ್ತೆ ಅಂತ ಹೇಳ್ಬೋದು ಇಲ್ಲಿ.
R C B exactly exactly so R C actually Appu ಅವರು ಅವಾಗಿಂದನೂ ಅಷ್ಟೇ ಆರ್ ಸಿ ಬಿಗೆ ತುಂಬ ಚೇರ್ ಅಪ್ ಮಾಡ್ತಾರೆ. ಆ್ಯಂಡ್ ಬ್ರ್ಯಾಂಡ್ ಅಂಬಾಸಿಡರ್ ಅವರು ಗುರು.
ಹೌದು,
ಬ್ಯಾಂಗ್ಳೂರ್ಗೆ ಏನಾರ ಆರ್ ಸಿ ಬಿ ಅಂತ ಬಂತು ಅಂತಂದರೆ, ಇಲ್ಲ ಅಂತಂದರೆ ನಂದಿನಿ ಬಂತು ಅಂತಂದರೆ, ಎಸ್ಪೆಷಲಿ ನಾವು ಇವಾಗಲೂ ಫೇಸ್ ಆಫ್ ಕರ್ನಾಟಕ ಯಾರಪ್ಪ ನೋಡೋದು ಅಂದರೆ ಪುನೀತ್ ರಾಜ್ಕುಮಾರ್ ಸರ್ ನಾವು ನೋಡೋದು.
ಎಸ್.
ಸೊ ಎಲ್ಲೋ ಒಂದು ಕಡೆ ಬೇಗ ಮಿಸ್ ಮಾಡ್ಕೊಂಡ್ವಿ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ.
ಸೊ ಗೈಸ್, ಇನ್ನು ನೆಕ್ಸ್ಟ್ ಬಂದು ಇಲ್ಲಿ ಎಸ್ ಬದ್ರಿನಾಥ್ ಅವರು ಒಂದು ರೀಲ್ನ ಬಿಟ್ಟಿದ್ದಾರೆ. ಆ ರೀಲಲ್ಲಿ ಏನಿದೆ ಅಂತಂದರೆ ಆ್ಯಕ್ಚುಲಿ ಎಲ್ಲ ಒಂದು ಟೀಮ್ಗಳದ್ದು ಲೈನ್ ನಿಲ್ಸ್ಕೊಂಡಿದ್ದಾರೆ. ಸೊ ಇವರು ಚೆನ್ನೈ ಫೇಸ್ ಅಂತೆ. ಸೊ ಅವರು ನೀಟಾಗಿ ನಡ್ಕೊಂಡು ಬರ್ತಾ ಇದ್ದಾರೆ, ಎಲ್ಲರಿಗೂ ಕಂಗ್ರಾಟ್ಸ್ ಮಾಡ್ಕೊಂಡು ವಿಶಸ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ನಮ್ಮ ಆರ್ ಸಿ ಬಿ ತಂಡದ ಒಂದು ಬಂದಾಗ ಲೈಕ್ ಅವ್ರಿಗೇನು ವಿಶಸ್ ಮಾಡಲ್ಲ ಆ್ಯಂಡ್ ಲೈಕ್ ಏನು ಕೈ ಕುಲ್ಕಲ್ಲ, ಹಂಗೆ ಬಂದ್ಬಿಡ್ತಾರೆ. ಸೊ ಈ ಥರ ಒಂದು ಟ್ರೋಲ್ ರೀತಿನೇ ಅಂತಲೇ ಹೇಳ್ಬೋದು ಈ ರೀಲ್ ಬಿಟ್ಟಿದ್ದಾರೆ.
ನನಗೇನು ಅನ್ಸುತ್ತೆ ಅಂತಂದರೆ, ಯಾವುದೋ ರೀಲ್ಸ್ಗಳು ನನಗೆ ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಫೇಮಸ್ ಇರ್ತಿತ್ತು, ಅಂದರೆ ದುರಾಂಕಾರಗಳು ಅಂತ ಹೇಳ್ತಾರೆ ಗೊತ್ತಾ, ಅದೇ ರೀತಿಯೇ ಇದು ಮಾಡಿರೋದು ಆ್ಯಕ್ಚುಲಿ.
ಎಸ್
ಯಾಕೆ ಗುರು, ಸಿ ನಾವೊಬ್ರು ಲೆಜೆಂಡ್ ಗುರು, ನಿಮ್ಮ ಪಾಡು ನೀವು ಸಿ ಎಸ್ ಕೆಗೆ ಸಪೋರ್ಟ್ ಮಾಡ್ತೀರಾ ಮಾಡಿ, ನಮ್ಗೆ ಬೇಜಾರಿಲ್ಲ.
ಎಸ್
ಇಂಡಿಯಾ ಈಗ ಸಿ ಅಟ್ the ಮೊಮೆಂಟಲ್ಲಿ ನಾವು ಫ್ರಾಂಚೈಸಿ ಎಲ್ಲ ಫ್ರಾಂಚೈಸಿಗಳಿಗೂ ನಾವು ರೆಸ್ಪೆಕ್ಟ್ ಅನ್ನೋದು ಕೊಡ್ತೀವಿ. ನಾವು ಯಾರಿಗೂ ಈ ಥರ ಟ್ರೋಲ್ ಬ್ರೂಟಲಿ ಟ್ರೋಲ್ ಮಾಡಲ್ಲ. ಬಟ್ ಇವ್ರು ಅದೇ ನನ್ಗೆ ಅನ್ನಿಸ್ತಿರೋದು ಒಂಥರ ಟ್ರೋಲ್ ಮಾಡ್ದಾಗೆ ಇತ್ತು ಇದು ಒಂಥರ ಇವ್ರದ್ದು ಆಯ್ತದೆ.
ಒಂದು ಕಡೆ ರಾಯ್ಡ್ ಅವ್ರದ್ದಾಯ್ತು, ಈಗ ನೆಕ್ಸ್ಟ್ ಇವ್ರು ಬದ್ರಿನಾಥ್ ಅವ್ರು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ಏನು ಗುರು ಸಿ ಎಸ್ ಕೆ ಅವ್ರದ್ದು ನನಗೆ ಅರ್ಥ ಆಗ್ತಾರೆ, ಇನ್ನೂ ಮರ್ತಿಲ್ಲ ಅವ್ರ ಗುರು. May eighteen two thousand twenty ಫೋರಲ್ಲಿ ಏನು ನಡೀತೋ ಅದು ಇನ್ನೂ ಮರ್ತಿಲ್ಲ ಅನ್ಕೊಂತೀನಿ ಇವರು.
ಎಸ್,
ಸೊ ಗೈಸ್, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಈ ರೀತಿ ಟ್ರೋಲ್ ಮಾಡ್ತಾರೆ. ನಾವು ಡೈರೆಕ್ಟ್ ಮ್ಯಾಚಲ್ಲಿ ಬಂದ್ಬಿಟ್ಟು ನಿಮ್ಮನ್ನ ಯಾವ ರೀತಿ ಆಚೆ ಹಾಕಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ಕೊಂತೀವಿ.
ಆ್ಯಕ್ಚುಲಿ ಈ ರೀಲ್ ನಾವು ನೋಡಿರಲಿಲ್ಲ, ನಮ್ಮ ಒಬ್ಬ ಸಬ್ಸ್ಕ್ರೈಬರ್ಸು ಅವರು ಲೈಕ್ ಕಮೆಂಟ್ ಮಾಡಿ ತಿಳಿಸಿದ್ರು, ಇದ್ರ ಬಗ್ಗೆ ಮಾತಾಡಿ ಅಂತ ಹೇಳಿದ್ರು.
ಗೈಸ್, ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಬದ್ರಿನಾಥ್ ಅವರು ಈ ಥರ ಟ್ರೋಲ್ ಮಾಡ್ತಾರದು? ಸೊ ಸರಿನಾ, ಒಂದು ಫ್ರಾಂಚೈಸಿಗೆ ಅಷ್ಟು ರೆಸ್ಪೆಕ್ಟ್ ಇರುವಂಥ ಫ್ರಾಂಚೈಸಿ, ಎಸ್ಪೆಷಲಿ ವಿರಾಟ್ ಕೊಹ್ಲಿ ಅವ್ರಿಗೆ ಇರುವಂಥ ಫ್ರಾಂಚೈಸಿಲಿ ಈ ಥರ ಟ್ರೋಲ್ ಮಾಡೋದು, ಅದು ಒಬ್ಬ ಸಿ ಆಸ್ ಅ ಫ್ಯಾನ್ ಆಗಿ ನೀವು ಟ್ರೋಲ್ ಮಾಡೋದು ನಾನು ಅರ್ಥ ಮಾಡ್ಕೊತೀನಿ. ಅದು ಫ್ಯಾನ್ಸ್ ಮಧ್ಯೆ ಕಾಂಪಿಟೇಷನ್ ಇರಬೇಕು. ಇವ್ರೇನಕ್ಕೆ ಆಸ್ ಅ ಪ್ಲೇಯರ್ಗಳು, ಆಸ್ ಅ ಲೆಜೆಂಡ್ಸ್ಗಳು ಇನ್ನು ಈ ಥರ ಇನ್ವಾಲ್ವ್ ಆಗೋದು ಎಷ್ಟು ಸರಿ ಎಷ್ಟು ತಪ್ಪು ನಿಮಗೆ ಬಿಟ್ಟಿದ್ದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ.
ಸೊ ಗೈಸ್, ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಕೆ ಎಲ್ ರಾಹುಲ್ ಅವರು ಎರಡು ಮ್ಯಾಚ್ ಸ್ಟಾರ್ಟಿಂಗ್ ಎರಡು ಮ್ಯಾಚಸ್ಸು ಆಡೋಕ್ಕೆ ಆಗಲ್ಲ ಅಂತ ಅಪ್ಡೇಟ್ ಬರ್ತಾ ಇದೆ.
ಸೊ ಗೈಸ್, ಆ್ಯಕ್ಚುಲಿ ಅವರ ಮೊದಲನೇ ಮಗು ಏನು ಒಂದು ಎಕ್ಸ್ಪೆಕ್ಟೇಷನ್ಸಲ್ಲಿ ಇದ್ದಾರೆ ಆ್ಯಕ್ಚುಲಿ ಕೆ ಎಲ್ ರಾಹುಲ್ ಅವರು.
ಎಸ್,
ಸೊ ಅದಕ್ಕೋಸ್ಕರ ಸ್ಟಾರ್ಟಿಂಗ್ ಟೂ ಮ್ಯಾಚಸ್ಸು ಅವ್ರ ಅವೈಲಬಿಲಿಟಿ ಇರಲ್ಲ ಅಂತ ಮಾಹಿತಿ ಬರ್ತಾ ಇದೆ. ಸೊ ಹೋಪ್ that ಎಲ್ಲ ಲೈಕ್ ಎಲ್ಲ ಖುಷಿಯಿಂದ ಇರಲಿ, ಒಳ್ಳೇದಾಗಲಿ ಎಲ್ಲ.
ಒಳ್ಳೇದಾಗಲಿ ಅವ್ರಿಗೆ.
ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ because first ಮಗು ಗುರು, ಅವ್ರಿಗೂ ಖುಷಿ ಇರುತ್ತಲ್ವಾ.
ಹೌದು,
ಓ I P L ನಾನು ಬೇರೆ ಇಂಟರ್ನ್ಯಾಷನಲ್ ಮ್ಯಾಚ್ ಆಗಿ ನಾನು ಯೋಚನೆ ಮಾಡ್ತಿದ್ದೆ, I P L ಅಲ್ವಾ.
ಹೇಗೋ ಅವರು ಹೆಂಗೋ ಕ್ಯಾಪ್ಟನ್ ಅಲ್ಲ, ಸೊ ಡೆಲ್ಲಿ ಕಡೆ, ಸೊ
ಮೇ ಬಿ ನನಗೆ ಅನ್ನಿಸ್ತಾ ಇರೋದು ಇದಕ್ಕೋಸ್ಕರ ರಿಜೆಕ್ಟ್ ಮಾಡಿದ್ರು ಅಂತ ಅನ್ಸುತ್ತೆ. ಒಂದು ಎರಡು ಮೂರು ಮ್ಯಾಚ್ ಅಕ್ಷರ್ ಪಟೇಲ್ ಅವ್ರದ್ದು ಏನೋ ಸೋತ್ಕೊಂಡ್ರೆ ಇವ್ರಿಗೂ ಬಂದರೂ ಬರುತ್ತೆ ಗುರು, ನಾವು ಏನೋ ಶಾಕ್ನೇ ಶಾಕ್ ಏನು ತೊಗೊಳಕ್ಕೆ ಹೋಗ್ಬಿಡಿ ಗೈಸ್.
ಚಾನ್ಸಸ್.
ಆ್ಯಕ್ಚುಲಿ ಅಕ್ಷರ್ ಪಟೇಲ್ ಕೈಲಿ ಆಗಿಲ್ಲ ಅಂತಂದರೆ ನೆಕ್ಸ್ಟ್ ಬರೋದೇ ಕ್ಯಾಪ್ಟನ್ಸಿ ಲೈಕ್ ಕೆ ಎಲ್ ರಾಹುಲ್ಗೆನೇ.
ಹ್ಞೂ
ಸೊ ನೋಡೋಣ ಗೈಸ್ ಏನಾಗುತ್ತೆ ಎತ್ತ ಕತೆ, ಡೆಲ್ಲಿ ಕ್ಯಾಪಿಟಲ್ಸ್ಗೆ ವರ್ಕ್ ಆಗುತ್ತೆ ಈ combination, especially K L Rahul ಇಲ್ಲದೆ ಇರೋದು ಎಷ್ಟು ಹೊಡೆತ ಬೀಳುತ್ತೆ ಸ್ಟಾರ್ಟಿಂಗ್ ಟೂ ಮ್ಯಾಚಸಲ್ಲಿ ಗೊತ್ತಾಗುತ್ತೆ.
ಸೊ ಗೈಸ್, ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಅನಿರುದ್ಧ್ ಅವರು ಚಿಪಾಕ್ ಸ್ಟೇಡಿಯಂ ಅಲ್ಲಿ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. So Mumbai Indians versus C S K ಏನು ಮ್ಯಾಚ್ ಇದೆಯಲ್ಲ ನಾಳೆ, ಆ ಮ್ಯಾಚಲ್ಲಿ ಸೊ ಇವ್ರು ಪರ್ಫಾರ್ಮ್ ಮಾಡ್ತಾರೆ ಅಂತ ಅಪ್ಡೇಟ್ ಬರ್ತಿದೆ.
ಅದು ಎಕ್ಸ್ಪೆಷಲಿ ಒಂದು ಹುಕುಮ್ ಅನ್ನೋ ಸಾಂಗ್ಗೆ ನಮ್ಗೆ ಗೊತ್ತಿದೆ ರಜನಿಕಾಂತ್ ಸರ್ ಅವ್ರದ್ದು. ಸೊ ಆ ಆ ಸಾಂಗ್ಗೆ ಧೋನಿ ಅವ್ರಿಗೆ ಟ್ರಿಬ್ಯೂಟ್ ಕೊಡ್ತಾರೆ ಅಂತ ಅನ್ನಿಸ್ತಾ ಇದೆ.
Oh my god.
So ಸಖತ್ತಾಗಿರುತ್ತೆ ಅವರು. ಆ್ಯಕ್ಚುಲಿ ಅನಿರುದ್ಧ್ ಅವ್ರು ಒಳ್ಳೆ ಮ್ಯೂಸಿಕ್ ಕಂಪೋಸಿಷನ್ ಮಾಡ್ತಾರೆ. ಸೊ ಎಲ್ ಕ್ಲಾಸಿಕೋ ಅಂತ ಕರೆಯಲ್ಪಡುವ Mumbai Indians versus C S K. So actually ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ. ನನಗೆ ಮುಂಬೈ ಇಂಡಿಯನ್ಸ್ ಸಿ ಎಸ್ ಕೆ ಸೋರಿಸ್ಬೇಕು ಅಂತ ತುಂಬ ಆಸೆ ಇದೆ. ನೋಡೋಣ ಮ್ಯಾಚಿನ ಯಾವತ್ತು ಲೈಕ್ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದು ಕೂಡ ಗೊತ್ತಾಗುತ್ತೆ.
ಎಸ್ ಗೈಸ್, ಇವತ್ತಿನ ಮ್ಯಾಚ್ಗೆ ಸೊ ಇನ್ನೇನು ಕ್ಷಣಗಣನೆ ಸ್ವಲ್ಪ ಟೈಮ್ ಇದೆ, ಅಂದರೆ ಸ್ವಲ್ಪ ಗಂಟೆಗಳು ಮಾತ್ರ ಬಾಕಿ ಉಳ್ಕೊಂಡಿದೆ K K R versus R C B ಮ್ಯಾಚ್ಗೆ. So ಮಳೆ ಬರದೇ ಇರಲಿ ಅಂತ ನಾವು ಬೇಡ್ಕೊತೀವಿ, ಆ್ಯಂಡ್ ನೀವು ಕೂಡ ಬೇಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.